ಈ ಪಾದಯಾತ್ರೆ ಮೊದಲು ಪಾದಯಾತ್ರೆ ಅಂದ್ರೆ ಏನು ಅಂತೇಳಿ ಯಡಿಯೂರಪ್ಪನವರು ತಿಳ್ಕೋಬೇಕು, ಕುಮಾರಸ್ವಾಮಿಯವರು ತಿಳ್ಕೋಬೇಕು, ಮತ್ತು ಯಡಿಯೂರಪ್ಪನವರ ಪುತ್ರ ಅವರು ತಿಳ್ಕೊಳ್ಬೇಕು. ಪಾದಯಾತ್ರೆ ಅಂತಂದರೆ ಭ್ರಷ್ಟಯಾತ್ರೆ ಅಲ್ಲ. ಪಾದಯಾತ್ರೆ ಅಂದರೆ ಮಹಾತ್ಮ ಗಾಂಧೀಜಿಯವರು 1947ರ ಇತಿಹಾಸದಲ್ಲಿ ಕಾಲು ನಡಿಗೆ ಅದಕ್ಕಿರುವ ಶಕ್ತಿ, ಅವ್ರ ಜೊತೆಯಲ್ಲಿ ಯಾರ್ಯಾರು ಹೋಗ್ತಾಯಿದ್ರು, ಭಾರಿ ಮಹಾಮಹಿಮರೆಲ್ಲ ಹೋಗ್ತಾಯಿದ್ರು. ಆದ್ದರಿಂದ ಇವರು ಪಾದಯಾತ್ರೆಯನ್ನು ಮಾಡುವ ಬದಲು 2-2 ಕೋಟಿ 3-3 ಕೋಟಿ ಕಾರ್ನಲ್ಲಿ ಕಾರ್ ಯಾತ್ರೆ ಮಾಡಿದರೆ ಅದಕ್ಕೆ ಬೆಲೆ ಬರ್ತಾಯಿತ್ತು. ಈಗಲೂ ಅವರು ರಾಮನಗರದಿಂದ ದೊಡ್ಡ ದೊಡ್ಡ ಕಾರುಗಳು 3 ಕೋಟಿ 4 ಕೋಟಿ ಆ ಕಾರುಗಳಲ್ಲಿ ಇವ್ರಿಗಾಗಿ ತಯಾರಾಗಿರೋದು. ಆ ಕಾರ್ನಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದರೆ ಭಾಳ ಒಳ್ಳೆಯದು. ಕಾಂಗ್ರೆಸ್ನವರು ಪಾದಯಾತ್ರೆ ಮಾಡಿದ್ರು, ಅಲ್ಲೂ ಯಾರು ಭಾಳ ಪ್ರಾಮಾಣಿಕ ವ್ಯಕ್ತಿ ಇಲ್ಲ. BJP ಪಾದಯಾತ್ರೆ ಮಾಡಿದ್ರು ಯಾರೂ ಇಲ್ಲ, JDS ಮಾಡಿದ್ರೆ ಯಾರಿಲ್ಲ. ಆದರೆ ಮಾತನಾಡ್ತಾ ಇರತಕ್ಕಂಥ ಮಾತು ಉಪಮುಖ್ಯಮಂತ್ರಿ dkshivakumar, ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಇವರು ಮಾತಾಡ್ತಿರ್ತಕ್ಕಂಥದ್ದು ರಾಜ್ಯಕ್ಕೂ ಅಗೌರವ, ಅವ್ರಿಗೂ ಅಗೌರವ, ಸಂಸದೀಯ ಭಾಷೆಗೆ ಅಗೌರವ. ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿರೋರು ಒಂದು ಮಾತನ್ನು ಮಾತನಾಡುವಾಗ ಬಾಯಿನಿಂದ ಒಂದು ಮಾತು ಬಂದರೆ ಭಾರಿ ತೂಕವಾಗಿರಬೇಕು. ಇಲ್ಲಿ ಅತ್ಯಂತ ಲಜ್ಜೆಗೇಡು ಮಾತನ್ನೆಲ್ಲ ಆಡ್ತಾ ಇದ್ದಾರೆ, ನಾಚಿಕೆಗೇಡು. ಇದು ಪ್ರಜಾತಂತ್ರ ವ್ಯವಸ್ಥೆಯ ಮಾತುಗಳಲ್ಲ. ಇವರೆಲ್ಲ ಮುಖ್ಯಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿ ಆಗಿದ್ದವರು, ರಾಜ್ಯದಲ್ಲಿದ್ದವರು, ಇವರು ಗಾಂಭೀರ್ಯ ಕಳ್ಕೊಂಡಿದ್ದಾರೆ. ಇಡೀ ನಾಡಿನ ಸಮಗ್ರ ಮತದಾರರು ಇವರ ನೀತಿಯನ್ನು ನೋಡಿ ನಗ್ತಾ ಇದ್ದಾರೆ. ಇದು ಒಳ್ಳೆಯದಲ್ಲ, ಒಳ್ಳೆಯ ಸೂಚನೆ ಅಲ್ಲ.